ನಾನು ಬೆಳಿಗ್ಗೆ ಈ ರೀತಿ ಪ್ರಾರ್ಥನೆಯನ್ನು ಮಾಡಿದೆ, ಈ ಒಂದು ತಂತ್ರವನ್ನು ಮಾಡಿದೆ, ನನಗೆ ಸಂಜೆ ಅಂದರೆ ಒಂದು ಇಪ್ಪತ್ನಾಲ್ಕು ಗಂಟೆಯೊಳಗೆ ರಿಸಲ್ಟ್ ಬರುತ್ತೆ. ನಾನು ಏನು ಅಂದ್ಕೊಂಡಿರ್ತೇನೆ, ಏನು ಕೆಲಸಕ್ಕೋಸ್ಕರ ಅಥವಾ ಏನೋ ಒಂದು ಸಮಸ್ಯೆಗೋಸ್ಕರ ಮಾಡಿರ್ತೇನೆ ನೋಡಿ, ಅದು ನೆರವೇರುತ್ತೆ. ಅಂದರೆ ಬೆಳಿಗ್ಗೆ ನಾನು ಆ ಥರ ಮಾಡಿದ್ದೆ, ಸಂಜೆ ನನಗೆ ಅದರಿಂದ ಫಲಿತಾಂಶ ಬರುತ್ತೆ. ಅಷ್ಟಕ್ಕೂ ನಾನು ಆ ತಂತ್ರವನ್ನು ಯಾವ್ದು ಮಾಡಿದ್ದೆ ಅಂತಲೂ ಇವತ್ತು ನಾನು ಹೇಳ್ತೇನೆ. ಅದೇ ತಂತ್ರವನ್ನು ನಮ್ಮ ತಂಗಿಯವರು ಕೂಡ ಮಾಡಿರ್ತಾರೆ. ಅವರು ಸಂಜೆ ಮಾಡಿರ್ತಾರೆ ಆ ತಂತ್ರವನ್ನು, ಬೆಳಿಗ್ಗೆ ಅವರಿಗೆ ಅದರಿಂದ ರಿಸಲ್ಟ್ ಬರುತ್ತೆ. ಅಂದರೆ ಅವರಿಗೆ ಏನು ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ ಅದು ನೆರವೇರುತ್ತೆ. ನೋಡಿ, ಇಲ್ಲಿ ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ಅದರ ಮೇಲೆ ನಂಬಿಕೆ ಇರಬೇಕು, ಹಾಗೆಯೇ ಒಂದು ಪರಿಶುದ್ಧವಾದ ಮನಸ್ಸಿನಿಂದ ಮಾಡಬೇಕಾಗುತ್ತೆ. ಆವಾಗ ಆಟೋಮೆಟಿಕ್ ಅದು ವರ್ಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಂಬಿಕೆಯೇ ಇಲ್ಲ, ನಾನು ಮಾಡ್ತೇನೆ ಆಗುತ್ತಾ ಇಲ್ವಾ ಅನ್ನುವ ದ್ವಂದ್ವ ಪರಿಸ್ಥಿತಿ ಬೇಡ, ದ್ವಂದ್ವ ಮನಸ್ಸು ಬೇಡ. ನಿಮಗೆ ಆಗುತ್ತೆ, ಇದರಿಂದ ಒಳ್ಳೆಯದಾಗುತ್ತೆ ಅನ್ನುವ ಒಂದು ಸಕಾರಾತ್ಮಕವಾದ ಮನೋಭಾವನೆ ಬೇಕು. ಯಾವುದು ಕೂಡ ಆಗಲ್ಲ ಅಂತ ಇಲ್ಲ, ಈ ತಂತ್ರವಿದ್ಯೆಯಲ್ಲಿ ಎಲ್ಲನೂ ಸಾಧ್ಯ, ಅದು ನಿಮ್ಮ ಕೈಯಲ್ಲಿರುತ್ತೆ. ನಾವು ಹೇಳ್ತೇವೆ, ಅದರ ನಂಬಿಕೆಯನ್ನಿಟ್ಟು ನೀವು ಮಾಡಬೇಕು. ಅಲ್ಲಿ ನಿಮ್ಮ ಮನಸ್ಸಿನ ಭಾವನೆ ಇರಬಹುದು, ನೀವು ಯಾವ ಥರ ಅದನ್ನು ಮಾಡ್ತೀರಾ ಅದು ಬಹಳ ಮುಖ್ಯವಾಗಿರುತ್ತೆ. ಮತ್ತು ಈ ತಂತ್ರವನ್ನು ನಾವು ಯಾವುದೇ ಸಮಯದಲ್ಲಿ ಮಾಡ್ಬೋದು. ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಡೇ ಟೈಮಲ್ಲಿ ಮಾಡಲಿಕ್ಕಿಲ್ಲ ಅಂದರೆ ನಾನು ಹೇಳಿರ್ತೇನೆ ವಿಡಿಯೋ ಮಾಡುವಾಗ ಮಾಡಲಿಕ್ಕಿಲ್ಲ ಅಂತ. ಇದನ್ನು ನೀವು ನಿಮ್ಮ ಡೇ ಟೈಮಲ್ಲಿ ಕೂಡ ಮಾಡಬಹುದು, ಮಾಡಬಾರ್ದು ಅಂತ ಏನೂ ಇಲ್ಲ, ಏನು ರೆಸ್ಟ್ರಿಕ್ಷನ್ ಇಲ್ಲ ಯಾವುದೇ ರೀತಿಯದ್ದು. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ನೀವು ಇಷ್ಟಪಟ್ಟದ್ದೆಲ್ಲ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಈ ಒಂದು ತಂತ್ರದಿಂದ ನಾವು ಬೆಳಿಗ್ಗೆ ಮಾಡಿದಾಗ ಸಂಜೆ ಅದರದ್ದು ರಿಸಲ್ಟ್ ಬರುತ್ತೆ, ಹಾಗೆಯೇ ಸಂಜೆ ಮಾಡಿದಾಗ ಮಾರ್ನಿಂಗ್ ಇದರದ್ದು ಫಲಿತಾಂಶ ಬರುತ್ತೆ. ಅಂದರೆ ನಾವು ಏನು ಆಸೆ, ಕೋರಿಕೆ, ಇಚ್ಛೆಯನ್ನು ಇಟ್ಕೊಂಡು ಮಾಡಿರ್ತೇವೆ ಅಥವಾ ಒಂದು ಸಮಸ್ಯೆ ಉಂಟು ನೋಡಿ, ಅದು ಪರಿಹಾರ ಆಗಬೇಕು ಅಂತ ಮಾಡಿರ್ತೇವೆ, ಅದು ನಾವು ಹೇಗೆ ಅಂದ್ಕೊಳ್ತೇವೆ ಅದೇ ಥರ ಅದು ಸರಿಯಾಗುತ್ತೆ. ಯಾವುದೇ ತಂತ್ರವನ್ನು ಮಾಡುವಾಗ ಸರಿಯಾದ ಕ್ರಮದಲ್ಲಿ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಇಪ್ಪತ್ನಾಲ್ಕು ಗಂಟೆ ಅಂತ ಹೇಳಿದೆ, ಆದರೆ ರಿಸಲ್ಟ್ ಕೆಲವರಿಗೆ ವೇರಿಯೇಷನ್ ಆಗುತ್ತೆ. ಕೆಲವರಿಗೆ ಎಂಟು ಗಂಟೆಯಲ್ಲಿ ಬರ್ಬೋದು, ಕೆಲವರಿಗೆ ಆರು ಗಂಟೆಯಲ್ಲಿ ಬರ್ಬೋದು. ಅಂದರೆ ನೋಡಿ, ನಾವು ಮಾಡುವಂತಹ ಕೆಲಸ ತಂತ್ರ ಸರಿಯಾಗಿದ್ದರೆ, ಆ ದೈವ ದೇವರಿಗೆ ಸರಿಯಾಗಿದ್ದರೆ ಅದು ತಕ್ಷಣ ರಿಸಲ್ಟ್ ಕೊಡುತ್ತೆ, ಅತಿ ಬೇಗ. ಅಲ್ಲಿ ನಾವು ಸಮಯ ಕಾಯಬೇಕು ಅನ್ನೋದು ಏನೂ ಇಲ್ಲ. ಇಲ್ಲಿ ಯಾವುದೇ ಒಂದು ಸಮಸ್ಯೆಯನ್ನಿಟ್ಟುಕೊಂಡು ಅಥವಾ ಆಸೆ ಕೋರಿಕೆಯನ್ನಿಟ್ಕೊಂಡು ನೀವು ಇದನ್ನು ಮಾಡ್ಬೋದು.
ಅಂದರೆ ಜಾಬ್ ರಿಲೇಟೆಡ್ ಇರ್ಬೋದು, ಅಥವಾ ಮಕ್ಕಳ ಎಜುಕೇಷನ್ ಬಗ್ಗೆ ಇರಬಹುದು, ಅಥವಾ ಪ್ರೇಮಿಗಳ ಸಮಸ್ಯೆ ಇರ್ಬೋದು. ನಿಮ್ಮ ಹುಡುಗ ನಿಮ್ಮ ಹುಡುಗಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ನಿಮ್ಮ ನಂಬರ ಬ್ಲಾಕ್ ಮಾಡಿರ್ಬೋದು, ನಿಮಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ನೀವಿಬ್ಬರು ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿದ್ದೀರಾ, ಸಪ್ರೇಷನಲ್ಲಿದ್ದೀರಾ, ಮೀಟ್ ಆಗ್ತಾ ಇಲ್ಲ ಅವರು ನಿಮ್ಮನ್ನು, ಅಥವಾ ಆರೋಗ್ಯದ ಸಮಸ್ಯೆ ಉಂಟು ನಿಮಗೆ, ಮನೆಯಲ್ಲಿ ಲವ್ ಮ್ಯಾರೇಜ್ಗೆ ಪೇರೆಂಟ್ಸ್ ಒಪ್ತಾ ಇಲ್ಲ, ಅಥವಾ ಮಕ್ಕಳು ಹೇಳಿದ ಮಾತು ಕೇಳಲ್ಲ ಅಂತ ತಂದೆ ತಾಯಿಗಳು ತುಂಬ ನೋವು ಅನುಭವಿಸ್ತಾ ಇರಬಹುದು, ಅಥವಾ ನಮಗೆ ಒಂದು ಸುಂದರವಾದ ಮನೆ ಆಗಬೇಕು, ಅಥವಾ ನಾವು ಜಾಬ್ ಮಾಡ್ತಾ ಇದ್ದೇವೆ, ಅಲ್ಲಿ ನನ್ನನ್ನು ಗುರುಸ್ ಗುರುತಿಸ್ತಾ ಇಲ್ಲ, ನನಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಇವನ್ ಕುಟುಂಬದಲ್ಲಿ ಕೂಡ ಹಾಗೆಯೇ ಕೆಲವರಿಗೆ ಸರಿಯಾದ ಗೌರವ ಕೊಡಲ್ಲ. ಈಗಿನ ಕೆಲವೊಂದು ಪರಿಸ್ಥಿತಿ ನೋಡುವಾಗ ಅಲ್ಲಿ ಅವರಿಗೆ ಒಂದು ರೆಸ್ಪೆಕ್ಟ್ ಅನ್ನೋದು ಬೇಕಾಗುತ್ತೆ. ಅದು ಹಿರಿಯರ ವಿಷಯ ಬಂದಾಗ ಅಲ್ಲಿ ಏನೋ ಒಂದು ಅವರ ಮನಸ್ಸಿಗೆ ನೋವಾಗುವಂತಹ ಘಟನೆಗಳು ನಡೆಯುತ್ತೆ. ಅಲ್ಲಿ ಯಾರು ಕೂಡ ಅವರನ್ನು ಗುರುತಿಸುವಂತಹ ಕೆಲಸ ಮಾಡಲ್ಲ. ಈ ಥರ ಎಲ್ಲ ಒಂದು ಮಾನಸಿಕವಾಗಿ ಹಿಂಸೆ ಇರ್ಬೋದು, ನೋವು ಇರ್ಬೋದು, ಅಥವಾ ಪ್ರಮೋಷನ್ ಸಿಗ್ತಾ ಇಲ್ಲ, ಅಥವಾ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇರ್ಬೋದು ನೀವು. ಹಣಕಾಸಿನ ವಿಷಯ, ಬಿಸ್ನೆಸ್ ನಡೀತಾ ಇಲ್ಲ, ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ಮಗಳಿಗೆ ಅಥವಾ ಮಗನಿಗೆ ಹುಡುಗ ಹುಡುಗಿ ಸೆಟ್ ಆಗ್ತಾ ಇಲ್ಲ, ಇನ್ಯಾವುದೇ ಸಮಸ್ಯೆ, ಕಾರ್ ತಗೊಳ್ಬೇಕು, ಸೈಟ್ ತಗೊಳ್ಬೇಕು, ಕೋರ್ಟಿನಲ್ಲಿ ಕೇಸ್ ಇರಬಹುದು, ಅಥವಾ ಇನ್ಯಾವುದೇ ನಿಮ್ಮದು ಗುಪ್ತ ಸಮಸ್ಯೆ ಇರ್ಬೋದು. ನೋಡಿ, ಪ್ರತಿಯೊಂದು ಸಮಸ್ಯೆಯು ಇಲ್ಲಿ ಪರಿಹಾರ ಆಗುತ್ತೆ. ನಿಮ್ಮ ಜೀವನದಲ್ಲಿ ಎಟ್ ಪ್ರೆಸೆಂಟ್ ಏನು ಬೇಕು ನಿಮಗೆ ಅದನ್ನು ಕೇಳಿ. ಅಂದರೆ ನಿಮಗೆ ಜೀವನದಲ್ಲಿ ಅತಿ ಮುಖ್ಯವಾದದ್ದು ಏನು? ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಕೆಲವರಿಗೆ ನನಗೆ ಹಣದ ಸಮಸ್ಯೆ ಇಲ್ಲ, ನೆಮ್ಮದಿಯ ಸಮಸ್ಯೆ ಉಂಟು, ಮನೆಯಲ್ಲಿ ನನಗೆ ಮಹತ್ವ ಸಿಗ್ತಾ ಇಲ್ಲ, ನನ್ನನ್ನು ಯಾರು ಕೇರ್ ಮಾಡ್ತಾ ಇಲ್ಲ ಅನ್ನುವ ನೋವು ಇರ್ಬೋದು. ಆ ರೀತಿಯ ಸಮಸ್ಯೆ ಕೂಡ ಇರುತ್ತೆ, ಸ್ಟ್ರೆಸ್ ಇರ್ಬೋದು. ಅಂದರೆ ನಿಮಗೆ ಜೀವನಕ್ಕೆ ನೋಡಿ, ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಬೇಕಿಲ್ಲಿ ಏನಂದರೆ ನಿಮಗೆ ಏನು ಬೇಕು, ನಿಮಗೆ ಯಾವುದು ಮುಖ್ಯ, ಒಂದೇ ಒಂದನ್ನಿಟ್ಟಲ್ಲಿ ನೀವು ಕೇಳಬೇಕಾಗುತ್ತೆ ಇವತ್ತು ನಾನು ಹೇಳುವಂತಹ ತಂತ್ರದಲ್ಲಿ. ಹಾಗಾಗಿ ಒಮ್ಮೆ ಮಾಡುವ ಒಂದೇ ಒಂದು ಆಸೆ, ಕೋರಿಕೆ ಅಥವಾ ಸಮಸ್ಯೆಯನ್ನು ಇಟ್ಕೊಂಡು ನೀವು ಇದನ್ನು ಮಾಡಬೇಕು. ಹಾಗಾಗಿ ಫಸ್ಟ್ ನೀವು ಆಲೋಚನೆ ಮಾಡಿ, ನಿಮಗೆ ಏನು ಅಗತ್ಯ ಉಂಟು ಜೀವನದಲ್ಲಿ, ಏನು ಮುಖ್ಯ, ಏನನ್ನು ಕೇಳಬೇಕು ನೀವು ಅನ್ನೋದು. ಮತ್ತು ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ನೀವು ನಂಬಿಕೆಯನ್ನಿಟ್ಟು ಮಾಡಬೇಕು. ಇವಾಗ ಗಂಡ ಹೆಂಡತಿಯ ಮಧ್ಯೆ ಸಂಬಂಧ ಸರಿಯಾಗಿಲ್ಲ, ಗಂಡನಿಗೆ ಹೆಂಡತಿಯನ್ನು ನೋಡಿದರೆ ಆಗಲ್ಲ ಅನ್ನುವ ಪರಿಸ್ಥಿತಿ ಇರ್ಬೋದು, ಮಾಟ ಮಂತ್ರ ವಶೀಕರಣ, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು. ಇವನ್ ಇದು ಗಂಡ ಹೆಂಡತಿಯ ಮಧ್ಯೆ ಅಲ್ಲದೆ ಪ್ರೇಮಿಗಳ ಮಧ್ಯೆ ಇರುತ್ತೆ third party situation. Third party ಅಂದರೆ ಯಾರು ಕೂಡ ಆಗಿರ್ಬೋದು, ಅದು ಒಂದು ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅಥವಾ ಅವರ ಜಾಬ್, ಕೆರಿಯರ್. ಸೊ ಅದರಿಂದಾಗಿ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಅವರ ಟೆನ್ಷನ್ ಇರ್ಬೋದು. ಸೊ ಅದೆಲ್ಲವೂ ಸರಿ ಆಗಬೇಕು ಅಂದರೆ ನೀವು ಇದನ್ನು ಮಾಡಬಹುದು.
ಫಸ್ಟ್ ಆಲೋಚನೆ ಮಾಡಬೇಕಾಗುತ್ತೆ. ಇದನ್ನು ನೋಡಿ, ಮಾಡೋಕ್ಕಿಂತ ಮುಂಚೆ ನೀವು ಆಲೋಚನೆ ಮಾಡಬೇಕು, ನೀವು ಏನನ್ನು ಕೇಳ್ತೀರಾ, ನಿಮಗೆ ಏನು ಬೇಕು ಅಂತ. ಮಾಡುವಾಗ ನೀವು ಇದನ್ನು ಚೇಂಜ್ ಮಾಡುವ ಹಾಗೆ ಇಲ್ಲ. ಮನಸ್ಸಿನಲ್ಲಿ ಒಂದಿಟ್ಕೊಂಡು ಅಲ್ಲಿ ತಂತ್ರವನ್ನು ಮಾಡುವಾಗ ಇನ್ನೊಂದು ಮಾಡುವುದು, ಅದು ವರ್ಕ್ ಆಗಲ್ಲ. ಸೊ ಹಾಗಾಗಿ ಫಸ್ಟೇ ನಿಮಗೆ ಯಾವುದು ಮುಖ್ಯ, ಜಾಬ್ ಮುಖ್ಯನಾ, ಮನಿ ಮುಖ್ಯನಾ, ಪ್ರಮೋಷನ್ ಮುಖ್ಯನಾ, ಮನೆ ಕಟ್ಟುವುದು ಮುಖ್ಯನಾ, ಹಣ ಆಗೋದು ಮುಖ್ಯನಾ, ವ್ಯಾಪಾರ ಅಭಿವೃದ್ಧಿ ಮುಖ್ಯನಾ, ಆರೋಗ್ಯ ಸಮಸ್ಯೆ ಬಗೆಹರಿಬೇಕಾ, ನೆಮ್ಮದಿ ಬೇಕಾ, ಯಾವುದು ಬೇಕು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು. ನಿಮ್ಮ ಜೀವನದಲ್ಲಿ ಯಾವುದು ಮುಖ್ಯ? ಪ್ರತಿಯೊಬ್ಬರಿಗೂ ಒಂದೊಂದು ವಿಷಯದಲ್ಲಿ ಮುಖ್ಯ ಆಗಿರುತ್ತೆ. ನೋಡಿ, ಈ ತಂತ್ರವನ್ನು ನೀವು ಯಾವುದೇ ಸಮಯ ಟೈಮ್ನಲ್ಲಿ ಮಾಡ್ಬೋದು, ಯಾವುದೇ ದಿವಸ ಕೂಡ ನೀವು ಇದನ್ನು ಮಾಡ್ಬೋದು. ಆದರೆ ಮಾಡುವಾಗ ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು, ಆ ತಂತ್ರದಲ್ಲಿ ನಿಮಗೆ ನಂಬಿಕೆ ಇರಬೇಕು, ಹಾಗೆಯೇ ನೀವು ಕೂಲ್ ಆಗಿರಬೇಕು. ಯಾರ ಜೊತೆನೋ ಜಗಳ ಮಾಡಿಕೊಂಡು, ಗಂಡ ಹೆಂಡತಿ ಜಗಳ ಮಾಡಿಕೊಂಡು, ಅಥವಾ ಮಕ್ಕಳಿಗೆ ಬೈದು, ಅಥವಾ ಪಕ್ಕದ ಮನೆಯವರೊಟ್ಟಿಗೆ ಏನೋ ಹೇಳಿಬಿಟ್ಟು, ಅಥವಾ ಮನಸ್ಸೇ ಸರಿ ಇಲ್ಲ ನಿಮ್ಮದು, ಆವಾಗ ಈ ತಂತ್ರ ಮಾಡ್ತೇನೆ ಅಂತ ಹೋಗಬೇಡಿ. ನಿಮ್ಮ ಮನಸ್ಸು ಕ್ಲಿಯರ್ ಆಗಲಿ, ಆನಂತರ ನೀವು ಇದನ್ನು ಕ್ಲಿಯರ್ ತಂತ್ರವನ್ನು ಮಾಡಿ. ಏನೋ ನಿಮ್ಮ ಹುಡುಗ ಕಾಲ್ ತೆಗಿಯಲ್ಲ, ನೀವು ಕಾಲ್ ಮಾಡ್ತಾನೆ ಇರ್ತೀರ ನೂರು ಸಲ, ಇರಿಟೇಷನಲ್ಲಿ ಏನೇನೋ ನಿಮ್ಮ ಮನಸ್ಸಿನಲ್ಲಿ ಆಲೋಚನೆ ಇರುತ್ತೆ, ಸ್ವಲ್ಪ ನೀವು ತುಂಬ ಡೆಲ್ಲಾದ ಪರಿಸ್ಥಿತಿ ಇರ್ಬೋದು, ನೀವು ಟೆನ್ಷನ್ ಮಾಡ್ಕೊಂಡಾಗಿರ್ಬೋದು, ಗೊಂದಲದ ಪರಿಸ್ಥಿತಿಯಲ್ಲಿ ಇರ್ಬೋದು, ಅಥವಾ ಡೆಲ್ಲಾಗಿಯೂ ಕೂಡ ಇದನ್ನು ತಂತ್ರವನ್ನು ಮಾಡಲಿಕ್ಕೆ ಹೋಗಬೇಡಿ. ನೀವು ಇದನ್ನು ಮಾಡುವಾಗ ನಿಮ್ಮ ಮನಸ್ಥಿತಿ ಸರಿ ಇಲ್ಲ ಅಂದ್ರೂ ಸರಿ ಮಾಡ್ಕೊಳ್ಬೇಕು. ನೀವು ಯಾವಾಗ ಖುಷಿಯಾಗಿರ್ತೀರಿ ಆವಾಗ ನೀವು ಈ ತಂತ್ರವನ್ನು ಖುಷಿ ಖುಷಿಯಾಗಿ ಮಾಡಬೇಕು. ನೋಡಿ, ಇಲ್ಲಿ ಈ ತಂತ್ರವನ್ನು ಮಾಡೋದ್ರಿಂದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ನೀವೀಗ ಅಂದ್ಕೊಳ್ಬೋದು, ಈಗ ನನಗೆ ಗೌರ್ಮೆಂಟ್ ಜಾಬ್ ಆಗಬೇಕು, ಅದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಿಗುತ್ತಾ? ಅಥವಾ ನಂದು ಮದುವೆ ಆಗಬೇಕು, ನಮ್ಮ ಮನೆಯಲ್ಲಿ ಪೇರೆಂಟ್ಸ್ ಒಪ್ಪಿ ನಂದು ಮದುವೆ ಆಗಬೇಕು, ಅದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಗುತ್ತಾ? ಮನೆ ಕಟ್ಟಬೇಕು ಅಂತ ಇದ್ದೇವೆ, ಅದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಗುತ್ತಾ ಅಂತ. ಹಾಗಲ್ಲ, ಇಲ್ಲಿ ಅಂದರೆ ನಾವು ಇವಾಗ ತಂತ್ರ ಮಾಡಿದರೆ ಅದು ನೋಡಿ ನಮಗೆ ಯಾವಾಗ ಬೇಕು. ಇವಾಗ ಜಾಬ್ ಅಂದ ತಕ್ಷಣ ನೋಟಿಫಿಕೇಷನ್ ಕರಿಬೇಕು ಗೌರ್ಮೆಂಟ್ ಜಾಬಿಗೆ, ಸೊ ನೀವು ಎಕ್ಸಾಮ್ ಬರೀಬೇಕು, ರಿಸಲ್ಟ್ ಬರಬೇಕು. ಸೊ ನೀವು ಯಾವಾಗ ಎಕ್ಸಾಮ್ ಬರೀತೀರಾ ಅಲ್ಲಿ ಒಂದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್, ದೈವತ್ವ ಅನ್ನೋದಲ್ಲಿ ಫಾರ್ಮ್ ಆಗುತ್ತೆ. ನೀವು ಇವಾಗ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರ, ಸೊ ಅದಕ್ಕೆ ಹೆಲ್ಪ್ ಆಗುತ್ತೆ ಇದು. ಅಂದರೆ ಅದು ಪ್ರೊಸೆಸಿಂಗ್ ಬೇಗ ಸ್ಟಾರ್ಟ್ ಆಗಲಿಕ್ಕೆ, ಇವಾಗ ನಿಮ್ಮ ಪೇರೆಂಟ್ಸ್ ನಿಮ್ಮ ಮ್ಯಾರೇಜಿಗೆ ಒಪ್ಪಲಿಕ್ಕೆ ಅವರ ಮನಸ್ಸಿನಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಹೌದು, ನಮ್ಮ ಹುಡುಗಿ ಒಪ್ಪುವಂತಹ ಹುಡುಗನ ಜೊತೆ ಅಥವಾ ಹುಡುಗ ಒಪ್ಪುವ ಆ ಹುಡುಗಿ ಜೊತೆ ಮದುವೆ ಮಾಡಿಸಬೇಕು ಅನ್ನುವ ಮನಸ್ಥಿತಿ ಅವರದ್ದು ಚೇಂಜ್ ಆಗುತ್ತೆ. ಆ ಥರ ಪ್ರಮೋಷನ್ ಕೂಡ ಹಾಗೇನೆ, ನೀವು ವರ್ಕ್ ಮಾಡ್ತಾ ಇರ್ತೀರಾ, ನಿಮ್ಮನ್ನು ಗುರುತಿಸಿ ಅವರು ನಿಮಗೆ ಪ್ರಮೋಷನ್ ಕೊಡ್ತಾರೆ. ಅಂದರೆ ಇಲ್ಲಿ ನೀವು ಏನು ಮಾಡಿದ್ರು ಅದು ವರ್ಕ್ ಆಗುತ್ತೆ. ಕೆಲವೊಂದು ಈಗ ನಿಮಗೆ ನಿಮ್ಮ ಬಾಯ್ ಫ್ರೆಂಡದ್ದು ಅಥವಾ ಗರ್ಲ್ ಫ್ರೆಂಡದ್ದು ಪ್ರೇಮಿಯದ್ದು ಕಾಲ್ ಬರಬೇಕು, ಅವ್ರು ಅನ್ಬ್ಲಾಕ್ ಮಾಡಬೇಕು ಅಂದರು ಅದು ನೀವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಾಡ್ಬೋದು, ಅದು ಸಾಧ್ಯತೆ ಉಂಟು ಬರುವಂಥದ್ದು. ಸೊ ಹಾಗಾಗಿ ಇಲ್ಲಿ ನೋಡಿ, ನಮ್ಮ ತಂಗಿಯವರು ಇಲ್ಲಿ ಸಂಜೆ ಮಾಡಿರ್ತಾರೆ ಈ ತಂತ್ರವನ್ನು, ಅವರಿಗೆ ಬೆಳಿಗ್ಗೆ ರಿಸಲ್ಟ್ ಬಂದಿದೆ.
ನೋಡಿ, ಅವರು ಇಲ್ಲಿ ಹೇಳ್ಕೊಂಡಿದ್ದಾರೆ, ನಾವು ಸಂಜೆ ಮಾಡಿದ್ವಿ, ನಮಗೆ ಬೆಳಿಗ್ಗೆ ಇದರಿಂದ ರಿಸಲ್ಟ್ ಬಂತು, ಅವರಿಗೆ ತುಂಬ ಖುಷಿಯಾಗಿದೆ. ನೋಡಿ, ಇಲ್ಲಿ ಸಮಸ್ಯೆ ಏನೇ ಇರ್ಬೋದು, ಆಸೆ ಕೋರಿಕೆ ಏನೇ ಇರ್ಬೋದು, ಗುಪ್ತ ಸಮಸ್ಯೆ, ಗುಪ್ತ ಆಸೆ ಕೂಡ ಇರ್ಬೋದು, ಅದಕ್ಕೋಸ್ಕರನೂ ನೀವು ಇಲ್ಲಿ ಮಾಡ್ಬೋದು. ಕೋರ್ಟ್ ಕೇಸ್ಗೋಸ್ಕರನೂ ನೀವು ಇದನ್ನು ಮಾಡಬಹುದು. ಅಷ್ಟಕ್ಕೂ ನಮ್ಮ ತಂಗಿಯವರು ನಾನು ಹೇಳಿದ ಯಾವ ತಂತ್ರವನ್ನು ಮಾಡಿದ್ದಾರೆ ಅಂದರೆ, ಬೆಳಿಗ್ಗೆ ನಾನು ಈ ತಂತ್ರ ಮಾಡಿದೆ, ನನ್ನ ಆಸೆ ನೆರವೇರಿತು, ನೀವು ಅಂದ್ಕೊಂಡಿದ್ದು ಆಗಬೇಕು ಆದರೆ ಈ ತಂತ್ರವನ್ನು ಮಾಡಿ ಅಂತ ಒಂದು ವಿಡಿಯೋ ಮಾಡಿದ್ದೆ ತಂತ್ರದ್ದು. ಆ ತಂತ್ರದಲ್ಲಿ ನಾನು ಏನು ಹೇಳಿದ್ದೆ, ಏನು ಮಾಡಬೇಕು ನೀವು ಅದನ್ನು ಕೂಡ ಇವಾಗ ಹೇಳ್ತೇನೆ. ಅದೇ ಪ್ರಕಾರ ನೀವು ನಂಬಿಕೆಯನ್ನಿಟ್ಟು ಮಾಡಿ, ನಿಮಗೆ ಕೂಡ ಒಂದು ಆರರಿಂದ ಏಳು ಗಂಟೆ ಅಥವಾ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಥವಾ ನಲವತ್ತೆಂಟು ಗಂಟೆಯಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ನಿಮ್ಮ ಜೀವನದಲ್ಲಿ ಸ್ವಲ್ಪ ಅಡೆತಡೆಗಳು ಇದ್ದರೆ ಅದು ಸ್ವಲ್ಪ ರಿಸಲ್ಟ್ ಬರೋದು ಲೇಟ್ ಆಗುತ್ತೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಅದು ರಿಸಲ್ಟ್ ಬಂದೇ ಬರುತ್ತೆ. ನೀವೇನು ಅಂದ್ಕೊಂಡ್ರೂ ಆಗುತ್ತೆ. ಈ ತಂತ್ರವನ್ನು ಮಾಡಲು ರೆಡ್ ಇಂಕ್, ಕೆಂಪು ಶಾಯಿ ಪೆನ್ನು ಬೇಕಾಗುತ್ತೆ. ಈ ತಂತ್ರವನ್ನು ನೀವು ನಿಮ್ಮ ಬಲಕಾಲಿನ ಪಾದದ ಮೇಲೆ ಮಾಡಬೇಕಾಗುತ್ತೆ. ಅಂದರೆ ಪಾದದ ಮೇಲೆ ನೀವು ಈ ಒಂದು ಶಬ್ದವನ್ನು ಬರೀಬೇಕಾಗುತ್ತೆ. ಅಂದರೆ ನೀವೀಗ ಗೌರ್ಮೆಂಟ್ ಜಾಬಿಗೋಸ್ಕರ ಟ್ರೈ ಮಾಡ್ತಾ ಇದ್ದರೆ ಸ್ಪೆಸಿಫಿಕ್ ಆಗಿ ಯಾವ ಜಾಬ್ಗೆ ನೀವು ಟ್ರೈ ಮಾಡ್ತಾ ಇದ್ದೀರಾ, ಪಿ ಎಸ್ ಐಯ, ಟೀಚರ್ ಜಾಬಾ, ಅಥವಾ ಕೆ ಎಸ್ ಅಥವಾ ಪಿ ಡಿ ಒನ ಅಥವಾ ಪಿ ಸಿಯ, ಯಾವುದೇ ಒಂದು ಜಾಬ್ ಇರಬಹುದು, ಇಂಜಿನಿಯರಿಂಗ್ ಜಾಬಾ, A E J E exam try ಮಾಡಿ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು. ಸೊ ಎಕ್ಸಾಮ್ ಕ್ಲಿಯರ್ ಆಗಬೇಕು ಅನ್ನೋದಿರ್ಬೋದು. ಸೊ ಇದರ ಬಗ್ಗೆ ನೀವು ಅಂದರೆ ನಿಮಗೆ ಆಲ್ರೆಡಿ ಜಾಬ್ ಆದ ಥರ ನೀವು ಕಲ್ಪನೆಯನ್ನು ಮಾಡಿಕೊಂಡು ಇದನ್ನು ಬರೀಬೇಕಾಗುತ್ತೆ. ಹಾಗೆಯೇ ಜಾಬ್ ಉಂಟು, ಪ್ರಮೋಷನ್ ಸಿಗಬೇಕು ಅಂದರೆ ಜಸ್ಟ್ ಪ್ರಮೋಷನ್ ಅಂತ ನೀವು ನಿಮ್ಮ ಪಾದದ ಮೇಲೆ ರೆಡ್ ಇಂಕ್ ಪೆನ್ನಿನಿಂದ ಬರೀಬೇಕಾಗುತ್ತೆ. ಹಾಗೆಯೇ ನಿಮ್ಮ ಮ್ಯಾರೇಜ್ಗೆ ಬ್ಯಾಲೆನ್ಸ್ ಹೋಗಬೇಕು ಅಂದರೆ ಲವ್ ಮ್ಯಾರೇಜ್ ಅಂತ ಬರೀಬೇಕಾಗುತ್ತೆ. ಜಸ್ಟ್ ಒಂದು ಶಬ್ದ ಬರೆಯಿರಿ, ಡೀಟೇಲ್ ಆಗಿ ಬೇಡ. ಅಂದರೆ ಬಲ ಕಾಲಿನ ಪಾದದ ಮೇಲೆ ನೀವು ಇದನ್ನು ಬರೀಬೇಕಾಗುತ್ತೆ. ಒಂದೇ ಒಂದು ಸಲ ಕೆಂಪು ಬಣ್ಣದ ಪೆನ್ನಿನಿಂದ, ಕೆಂಪು ಶಾಯಿ ಪೆನ್ನಿನಿಂದ ನೀವು ಇದನ್ನು ಬರೀಬೇಕಾಗುತ್ತೆ. ಹೆಲ್ತ್ ಸರಿ ಬೆ ಆಗಬೇಕು, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಇದ್ದರೆ ಗುಡ್ ಹೆಲ್ತ್ ಅಂತ ಬರೆಯಿರಿ. ಹಸ್ಬೆಂಡ್ ನಿಮ್ಮ ಮಾತು ಕೇಳಬೇಕು, ನಿಮ್ಮನ್ನು ಪ್ರೀತಿ ಮಾಡಬೇಕು ಅಂದರೆ ಹಸ್ಬೆಂಡ್ ಲವ್ ಅಂತ ಬರೆಯಿರಿ. ಅಥವಾ ನಿಮ್ಮ ಹಸ್ಬೆಂಡ್ ನೇಮ್ ಹಾಕಿ, ನಿಮ್ಮ ನೇಮ್ ಹಾಕಿ, ಮಿಡ್ಲಲ್ಲಿ ಲವ್ ಅಂತ ಬರೆಯಿರಿ. ಪ್ರೇಮಿಗಳು ಕಾಲ್ಗೋಸ್ಕರ ಅಥವಾ ಅನ್ಬ್ಲಾಕ್ ಮಾಡಬೇಕು ಅಂದರೆ ಫಸ್ಟಿಗೆ ನಿಮ್ಮ ಹೆಸರು ಹಾಕಿ, ಮಿಡ್ಲಲ್ಲಿ ಲವ್ ಅಂತ ಹಾಕಿ, ಮತ್ತು ಅವರ ಹೆಸರು ಹಾಕಿ, ಅಥವಾ ನಿಮ್ಮ ಹೆಸರು ಹಾಕಿ ಮಿಡ್ಲಲ್ಲಿ ಲವ್ ಅಂತ ಹಾಕಿ, ಮತ್ತು ಅವರ ಹೆಸರು ಹಾಕಿ ಅನ್ಬ್ಲಾಕ್ ಅಂತ ಬರೀಬೋದು. ಅಥವಾ ನಿಮ್ಮ ಮನಸ್ಸಿನಲ್ಲಿ ಆಲೋಚನೆ ಮಾಡಬೇಕು, ಅದು ಹೇಗೆ ಅಂತ ಹೇಳ್ತೇನೆ ನಾನು. ಮನೆ ಕಟ್ಟಬೇಕು ಅಂದರೆ ಡ್ರೀಮ್ ಹೌಸ್, ಕಾರ್ ತಗೊಳ್ಬೇಕಂದ್ರೆ ಡ್ರೀಮ್ ಕಾರ್, ಈಗ ಕೋರ್ಟ್ ಕೇಸ್ ವಿನ್ ಆಗಬೇಕಂದ್ರೆ ವಿನ್ ಕೋರ್ಟ್ ಕೇಸ್ ಅಂತ ಬರೀಬೇಕು. ಆ ಥರ ನೀವು ಕಲ್ಪನೆಯನ್ನು ಮಾಡ್ಕೊಂಡು ನಿಮ್ಮ ಮಕ್ಕಳು ಸರಿ ಹೋಗಬೇಕು ಅಂದರೆ ಅವರ ನೇಮ್ ಹಾಕಿಬಿಟ್ಟು ಅದನ್ನು ನೀವು ಅಂದರೆ ಅವರ ಸರಿಯಾದ ಥರ, ಅವರು ನಿಮ್ಮ ಮಾತು ಕೇಳುವ ಥರ ಇಮ್ಯಾಜಿನೇಷನ್ ಮಾಡಬೇಕು. ಇವಾಗ ಪ್ರೇಮಿಗಳು ಕೂಡ ಅವರು ನಿಮಗೆ ಕಾಲ್ ಮಾಡಬೇಕು, ಅನ್ಬ್ಲಾಕ್ ಮಾಡಬೇಕು ಅಂದರೆ ನೀವು ಪಾದದ ಮೇಲೆ ಬರೀತೀರ, ಬರೆದು ನೀವು ಇಮ್ಯಾಜಿನೇಷನ್ ಮಾಡಬೇಕು. ಅವರು ನಿಮಗೆ ಕಾಲ್ ಮಾಡಿದ ಥರ, ಅವರು ನಿಮ್ಮ ನಂಬರನ್ನು ಅನ್ಬ್ಲಾಕ್ ಮಾಡಿದ ಥರ, ಹಾಗೆಯೇ ನಿಮ್ಮ ಪೇರೆಂಟ್ಸ್ ನಿಮ್ಮ ಮ್ಯಾರೇಜ್ಗೆ ಒಪ್ಪಿ ನಿಮ್ಮ ಪೇರೆಂಟ್ಸ್ ಸಮ್ಮುಖದಲ್ಲಿ ನಿಮ್ಮಿಬ್ಬರ ಮದುವೆ ಆಗುವ ಥರ ಒಂದು ಖುಷಿ ಸಂತೋಷ, ನೀವು ಆ ಮದುವೆ ಮನೆಯಲ್ಲಿ ಹೇಗೆ ಇರ್ತೀರ ಆ ಥರ ಫೀಲ್ ಮಾಡ್ಕೊಳ್ಬೇಕು. ಇವಾಗ ನೀವು ಕೆ ಎಸ್ ಆಫೀಸರ್ ಆಗಿರ್ತೀರ, ಟೀಚರ್ ಜಾಬಲ್ಲಿ ಇರ್ತೀರ, ನೀವು ಇವಾಗ ಹೈಸ್ಕೂಲಲ್ಲಿ ಟೀಚಿಂಗ್ ಮಾಡ್ತಾ ಇರ್ತೀರ ಅಥವಾ ಕಾಲೇಜಲ್ಲಿ ಟೀಚ್ ಮಾಡ್ತಾ ಇರ್ತೀರ, ಪ್ರೊಫೆಸರ್ ಆಗಿರ್ತೀರ ನೀವು. ಸೊ ಅಲ್ಲಿ ನೀವು ಯಾವ ರೀತಿ ಟೀಚ್ ಮಾಡ್ತಾ ಇರ್ತೀರ ಅಂದರೆ ನೀವು ಇಮ್ಯಾಜಿನೇಷನ್ ಮಾಡೋದು, ಆಲ್ರೆಡಿ ಆಗಿದೆ ಅದು, ಆದ ಥರ ಇಮ್ಯಾಜಿನೇಷನ್ ಮಾಡಿಕೊಂಡು ನೀವು ಅದನ್ನು ಕಾಲಿನಲ್ಲಿ ಬರಿಬೇಕು. ಆ ನಂತರ ಏನು ಮಾಡಬೇಕು ಅಂದರೆ ನೀವು ಬಲ ಕಾಲಿನ ಮೇಲೆ ಬರ್ದಿರ್ತೀರಲ್ಲ, ಆ ಅದನ್ನು ನೀವು ಒಂದು ಸಲ ಬರೆದು ಆ ಥರ ಇಮ್ಯಾಜಿನೇಷನ್ ಮಾಡಿ ಹನ್ನೊಂದು ಸಲ ಕಾಲನ್ನು ನೆಲಕ್ಕೆ ಬರಿಬೇಕು. ಅಂದರೆ ನಿಮ್ಮ ಪಾದವನ್ನು ಯಾವ ಪಾದದ ಮೇಲೆ ಬರೆದಿರ್ತೀರ ಬಲ ಕಾಲಿನದ್ದು, ಆ ಪಾದವನ್ನು ನೆಲಕ್ಕೆ ಹನ್ನೊಂದು ಸಲ ಟಪ್ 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 ಅಂತ ಬರಿಬೇಕು. ಪಾರ್ಟಿ ಸಿಚುವೇಶನ್ ಇದ್ದರೆ ಅವರು ದೂರ ಆದ ಥರ, ನಿಮ್ಮ ಗಂಡ ಇರ್ಬೋದು, ನಿಮ್ಮ ವೈಫ್ ಇರ್ಬೋದು, ನಿಮ್ಮ ಜೊತೆ ಚೆನ್ನಾಗಿರುವ ಥರ ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಹೆಲ್ತ್ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ ಅದು ಪರಿಹಾರ ಆದ ಥರ, ನೀವು ತುಂಬ ಚೆನ್ನಾಗಿ ಹೆಲ್ತಿ ಆಗಿರುವ ಥರ, ತುಂಬ ಖುಷಿಯಾಗಿರುವ ಥರ ನೀವು ಅಲ್ಲಿ ಫೀಲ್ ಮಾಡ್ಕೊಳ್ಬೇಕಾಗುತ್ತೆ. ಕೋರ್ಟ್ ಕೇಸ್ ವಿನ್ ಆದ ನಂತರ ನೀವು ಹೇಗೆ ಸಂಭ್ರಮ ಪಡ್ತೀರಾ ಅದೇ ಥರ ನೀವು ಖುಷಿ ಪಡಬೇಕು. ಆ ಥರ ನಿಮ್ಮ ಮನಸ್ಸಿನಲ್ಲಿ ಫೀಲ್ ಮಾಡಿಕೊಂಡು ಅದು ನಡೆದ ಥರ, ನೆರವೇರಿದ ಥರ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನಿಮ್ಮ ಹುಡುಗ ನಿಮ್ಮನ್ನು ಅನ್ಬ್ಲಾಕ್ ಮಾಡಿ ಕಾಲ್ ಮಾಡಿದರು, ಸೊ ನೀವು ಕಾಲ್ ಮಾಡಿದಾಗ ಅವ್ರು ಕಾಲ್ ಮಾಡ್ತಾರೆ, ಅನ್ಬ್ಲಾಕ್ ಮಾಡಿ ಯಾವ ಥರ ಖುಷಿ ಪಡ್ತೀರಾ, ಯಾವ ಥರ ನೀವು ಖುಷಿಯಿಂದ ಇರ್ತೀರಾ, ಸೊ ಆ ಥರ ಫೀಲ್ ಮಾಡ್ಕೊಂಡು ಅವ್ರು ಅನ್ಬ್ಲಾಕ್ ಮಾಡಿದ ಥರ, ಅವ್ರು ನಿಮಗೆ ಕಾಲ್ ಮಾಡಿದ ಥರ, ನೀವು ಅವ್ರ ಜೊತೆ ಖುಷಿಯಿಂದ ಮಾತನಾಡುವ ಥರ ನೀವು ಫೀಲ್ ಮಾಡ್ಕೊಂಡು ಇದನ್ನು ಮಾಡಬೇಕು. ಹಾಗೆಯೇ ನೋಡಿ, ಇದನ್ನು ನಂಬಿಕೆಯಿಂದ ಮಾಡಿ, ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿಮಗೆ ರಿಸಲ್ಟ್ ಬರುತ್ತೆ. ಕೆಲವೊಂದು ಸಲ ನಲವತ್ತೆಂಟು ಗಂಟೆ ಆಗ್ಬೋದು, ಕೆಲವೊಂದು ಸಲ ನಲವತ್ತೆಂಟು ದಿವಸ. ತುಂಬ ಅಡೆತಡೆಗಳಲ್ಲಿ ಇದ್ದಾಗ ಅಂದರೆ ಕೆಲವೊಂದು ನೋಡಿ ನಿಮಗೇನು ಗೊತ್ತಿರುತ್ತೆ ನಿಮ್ಮ ಸಮಸ್ಯೆ ಎಷ್ಟು ದೊಡ್ಡದು ಅಂತ. ಸೊ ಆವಾಗ ಕೆಲವೊಂದು ಸಲ ತುಂಬ ಅಡೆತಡೆಗಳಿದ್ದರೆ ಮೂರು ತಿಂಗಳು ಅಂದರೆ ಒಮ್ಮೆನೇ ಮಾಡಲಿಕ್ಕೆ ಇದು ತಂತ್ರವನ್ನು ಒಮ್ಮೆ ಒಂದು ವಿಷಯಕ್ಕೆ, ಒಂದು ಸಮಸ್ಯೆಗೆ, ಒಂದು ಆಸೆ ಕೋರಿಕೆಗೆ ಒಮ್ಮೆನೇ ಮಾಡಿ ಮತ್ತೆ ಸ್ವಲ್ಪ ಗ್ಯಾಪ್ ತಗೊಂಡು ಮಾಡ್ಬೋದು. ಬಟ್ ಒಂದು ನೆ ಕೆಲವು ಸಲ ನೆರವೇರಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಂದರೆ ಮೂರು ತಿಂಗಳು ತಗೊಳುತ್ತೆ. ಏನಕ್ಕೆಂದರೆ ಅಲ್ಲಿ ತುಂಬ ಅಡೆತಡೆಗಳಿದ್ದಾಗ. ಇಲ್ಲ ಅಂದರೆ ಅದು ಇಪ್ಪತ್ನಾಲ್ಕು ಗಂಟೆಯಿಂದ ನಲವತ್ತೆಂಟು ದಿವಸದೊಳಗೆ ಆಗಿ ನೆರವೇರುತ್ತೆ ಆಟೋಮೆಟಿಕ್ಕಾಗಿ. ನಂಬಿಕೆಯನ್ನಿಟ್ಟು ಮಾಡಿ. ನಾನು ಈ ತಂತ್ರವನ್ನು ನನ್ನ ಆರಾಧ್ಯ ದೈವ Koragajja ಹಾಗೂ ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡ್ತೇನೆ. ನೀವು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ನೆನೆಸ್ಬಿಟ್ಟು ಮಾಡಿ. ಖಂಡಿತವಾಗಿಯೂ ಆ ದೈವ ದೇವರ ಮೇಲೆ ನಂಬಿಕೆಯನ್ನು ಇಟ್ಟು ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನೀವು ಏನು ಕೇಳ್ಕೊಳ್ತೀರಾ, ಏನು ಅನ್ಕೊಳ್ತೀರಾ ಅದೆಲ್ಲವೂ ಆಗುತ್ತೆ. ನಿಮ್ಮ ಸಮಸ್ಯೆ ಎಂಥದ್ದಿದ್ರೂ ಪರಿಹಾರ ಆಗುತ್ತೆ. ಅಂದರೆ ಸಮಸ್ಯೆ ಇದ್ದಾಗಲೂ ಸಮಸ್ಯೆ ಪರಿಹಾರ ಆದ ಥರ ನೀವು ಇಮ್ಯಾಜಿನೇಷನ್ ಮಾಡ್ಕೊಂಡು ಮಾಡಬೇಕಾಗುತ್ತೆ. ಹಾಗೆಯೇ ಆಸೆ ಕೋರಿಕೆ ಕೂಡ ನೆರವೇರಿದ ಥರ ಇಮ್ಯಾಜಿನೇಷನ್ ಮಾಡ್ಕೊಂಡು ಮಾಡಿ. ನಿಮ್ಮ ಜೀವನದಲ್ಲಿ ಏನು ಕೇಳಿದ್ರೂ ನೆರವೇರುತ್ತೆ. ನಂಬಿಕೆಯನ್ನಿಟ್ಟು ಮಾಡಿ. ಸಮಸ್ಯೆ ಉಂಟು, ನೋವುಂಟು, ದುಃಖ ಉಂಟು, ಆಸೆ ಉಂಟು, ನೆರವೇರ್ತಾ ಇಲ್ಲ ಅಂತ ನಾವು ಅದರ ಬಗ್ಗೆ ಟೆನ್ಷನ್ ಮಾಡೋದಲ್ಲ. ನಾವು ಇಂಥ ಒಂದು ತಂತ್ರವನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಆಸೆ ಕೋರಿಕೆ ನೆರವೇರುತ್ತೆ. ಹಾಗೆಯೇ ನಾವು ಸಂತೋಷದ ಜೀವನವನ್ನು ಮಾಡ್ಬೋದು. ಹಾಗೆಯೇ ಇದನ್ನು ನೀವು ನಿಮಗೋಸ್ಕರ ಮಾಡ್ಬೋದು, ನಿಮ್ಮ ಮನೆಯವರಿಗೋಸ್ಕರ ಮಾಡ್ಬೋದು, ನಿಮ್ಮ ಪ್ರೇಮಿಗೋಸ್ಕರನೂ ಮಾಡ್ಬೋದು. ಮತ್ತು ನಿಮಗೆ ರಿಸಲ್ಟ್ ಬಂದ ನಂತರ, ವರ್ಕ್ ಆದ ನಂತರ ನಿಮ್ಮ ಅನುಭವವನ್ನು ಒಂದು ಎರಡು ಮಾತಿನಲ್ಲಿ ಹೇಳಿ. ಹಾಗೆಯೇ thank you god ಅಂತ ಹೇಳಿ. ನಾವು ಒಂದು ಆ ದೈವ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.